ಅವರು ಸ್ನೇಹ, ಪ್ರೀತಿ, ಗೆಳೆತನ ಅನ್ನುವಂಥ ಭವ್ಯವಾದ ಸಂಬಂಧಕ್ಕೆ ಎಳ್ಳು ನೀರು ಬಿಟ್ಟಿದ್ದಾರೆ. ಜೊತೆಯಲ್ಲಿ ಇದ್ದ ಅಮಾಯಕ ಸ್ನೇಹಿತನ ವಿರುದ್ಧವೇ ಸ್ಕೆಚ್ ಹಾಕಿದ್ರು. ಆಟ, ಊಟ, ಎಣ್ಣೆ ಪಾರ್ಟಿ ಎಲ್ಲವೂ ಜೊತೆಯಲ್ಲೇ ಆಗ್ತಾ ಇತ್ತು. ಆದರೆ ಆಪ್ತ ಗೆಳೆಯನ ಐಷಾರಾಮಿ ಜೀವನ ಅವರ ಕೆಂಗಣ್ಣಿಗೆ ಗುರಿಯಾಗಿತ್ತು. ಜೊತೆಗಿದ್ದವನನ್ನೇ ರಾಬರಿ ಮಾಡಿಸಿದ ಐನಾತಿ ಗೆಳೆಯರ ಸ್ಟೋರಿ ಇಲ್ಲಿದೆ ನೋಡಿ.
ಸ್ನೇಹ ಅಂತ ಒಳಗೊಳಗೆ ಸ್ಕೀಮು ಹಾಕಿದ ವಂಚಕರು, ಸುಪಾರಿ ಕೊಟ್ಟು ಗೆಳೆಯನನ್ನೇ ಸುಲಿಗೆ ಮಾಡಿದ ಖದೀಮರು. ಹೌದು, ಎಷ್ಟೇ ಆಪ್ತ ಸ್ನೇಹಿತರಾಗಿದ್ರೂ ಹಣ ಆಭರಣದ ಮುಂದೆ ಎಲ್ಲವೂ ಗೌಣ. ಜೊತೆಗಿದ್ದ ಸ್ನೇಹಿತರೇ ತನ್ನ ಗೆಳೆಯನ ಐಷಾರಾಮಿ ಜೀವನ ನೋಡಿ ಸುಲಿಗೆಗೆ ಸುಪಾರಿ ಕೊಟ್ಟ ಘಟನೆ ಸಿಲಿಕಾನ್ ಸಿಟಿಯ ಚಿಕ್ಕಜಾಲ ವ್ಯಾಪ್ತಿಯಲ್ಲಿ ನಡೆದಿದ್ದು, ಪೊಲೀಸರು ಪ್ರಕರಣ ದಾಖಲಿಸಿ ನಯವಂಚಕರ ಗ್ಯಾಂಗ್ ಬಂಧನಕ್ಕೆ ಬಲೆ ಬೀಸಿದ್ದಾರೆ. ಅಂದಹಾಗೆ ಚುಂಚಕಟ್ಟೆಯ ಚಂದನ್ ಎಂಬ ಯುವಕನಿಗೆ ಅಚಲ್ ಮತ್ತು ಪವನ್ ಎಂಬ ಇಬ್ಬರು ಸ್ನೇಹಿತರಿದ್ರು. ಮೂವರು ಸ್ನೇಹಿತರು ಚಿಕ್ಕಜಾಲ ವ್ಯಾಪ್ತಿಯ ದೊಡ್ಡಬಳ್ಳಾಪುರ ರಸ್ತೆಯ ಪಬ್ ಒಂದಕ್ಕೆ ಪಾರ್ಟಿಗೆ ತೆರಳಿದ್ರು. ಈ ವೇಳೆ ಮೂವರು ಸ್ನೇಹಿತರು ಕಂಠಪೂರ್ತಿ ಎಣ್ಣೆ ಹೊಡೆದು ಹೊರಗಡೆ ಬಂದಿದ್ದಾರೆ. ಹೊರಗೆ ಬಂದ ಕೆಲವೇ ಕ್ಷಣಗಳಲ್ಲಿ ಅಲ್ಲಿಗೆ ಬಂದ ಮೂವರು ಅಪರಿಚಿತ ವ್ಯಕ್ತಿಗಳು ಚಂದನ್ ಮೇಲೆ ಮನಸ್ಸೋ ಇಚ್ಛೆ ಹಲ್ಲೆ ನಡೆಸಿ ಮೈ ಮೇಲಿದ್ದ ಚಿನ್ನದ ಚೈನ್, ಕೈಕಡಗ ಕಸಿದು ಎಸ್ಕೇಪ್ ಆಗಿದ್ದಾರೆ. ಘಟನೆ ಬಳಿಕ ಚಂದನ್ ಹಾಗೂ ಮೂವರು ಸ್ನೇಹಿತರು ಚಿಕ್ಕಜಾಲ ಠಾಣೆಗೆ ಬಂದು ಸುಲಿಗೆ ಮತ್ತು ಹಲ್ಲೆ ಬಗ್ಗೆ ದೂರು ನೀಡಿದ್ದಾರೆ. ಆದರೆ ಪೊಲೀಸರಿಗೆ ಸಣ್ಣ ಅನುಮಾನ ಉಂಟಾಗಿ ಚಂದನ್ ಸ್ನೇಹಿತ ಅಚಲ್ ಫೋನ್ ಕರೆಗಳನ್ನ ಪರಿಶೀಲನೆ ನಡೆಸಿದಾಗ ಸುಫಾರಿ ಸುಲಿಗೆಯ ಅಸಲಿ ಸತ್ಯ ಹೊರಬಂದಿದೆ. ಚಿಕ್ಕಜಾಲ ಠಾಣೆಯಲ್ಲಿ ಪ್ರಕರಣ ದಾಖಲಾಗ್ತಿದ್ದಂತೆ ಅಚಲ್ ವರ್ತನೆ ಬಗ್ಗೆ ಅನುಮಾನ ಉಂಟಾಗಿದೆ. ಅವನ ಫೋನ್ ಕಾಲ್ ಲಿಸ್ಟ್ನಲ್ಲಿ ಜೆಪಿ ನಗರದ ಗ್ಯಾಂಗ್ಗೆ ಫೋನ್ ಮಾಡಿ ಕರೆಸಿದ್ದ ಅಂತ ಗೊತ್ತಾಗಿದೆ. ಆ ಬಳಿಕ ಪೊಲೀಸರು ಅಚಲ್, ಪವನ್ ಮತ್ತು ಇತರೆ ಇಬ್ಬರ ವಿರುದ್ಧ ಪ್ರಕರಣ ದಾಖಲಿಸಿ ತನಿಖೆ ನಡೆಸಿದ್ದಾರೆ. ಪೊಲೀಸರ ತನಿಖೆ ವೇಳೆ ಆರೋಪಿ ಅಚಲ್ ಜೆಪಿ ನಗರದಲ್ಲಿ ಕೆಫೆ ನಡೆಸುತ್ತಿದ್ದು, ಇತ್ತೀಚೆಗೆ ತುಂಬಾ ಲಾಸ್ ಆಗಿತ್ತಂತೆ. ಸಾಲ ಹೆಚ್ಚಾಗ್ತಿದ್ರಿಂದ ಶಾರ್ಟ್ ಕಟ್ನಲ್ಲಿ ಹಣ ಹೊಂದಿಸೋಕೆ ಪ್ರಯತ್ನಿಸಿದ್ದಾನೆ. ಆಗ ಕಣ್ಣಿಗೆ ಬಿದ್ದಿದ್ದೇ ತನ್ನ ಸ್ನೇಹಿತ ಚಂದನ್. ಎಂಜಿನಿಯರಿಂಗ್ನಿಂದಲೇ ಪರಿಚಯ ಆಗಿರೋ ಚಂದನ್, ಅಚಲ್ ಮತ್ತು ಪವನ್ ಹಲವು ವರ್ಷದ ಸ್ನೇಹಿತರು. ಚಂದನ್ ಅವರ ಪೋಷಕರಿಗೆ ಒಬ್ಬನೇ ಮಗನಾಗಿದ್ದು ಮೈ ಕೈ ತುಂಬಾ ಚಿನ್ನಾಭರಣ ಹಾಕೊಂಡು ಐಷಾರಾಮಿ ಕಾರ್ನಲ್ಲಿ ಓಡಾಡ್ತಿದ್ನಂತೆ. ಈ ವಿಚಾರ ತಿಳಿದಿದ್ದ ಅಚಲ್ ಮತ್ತು ಪವನ್ ಚಿನ್ನಾಭರಣ ಸುಲಿಗೆ ಮಾಡಲು ಸ್ಕೆಚ್ ಹಾಕಿದ್ರಂತೆ. ನಂತರ ಚಿಕ್ಕಜಾಲದ ಪಬ್ಗೆ ಚಂದನ್ ಕರೆದೊಯ್ದು ಕಂಠಪೂರ್ತಿ ಎಣ್ಣೆ ಕುಡಿಸಿದ ಆರೋಪಿಗಳು ಬಳಿಕ ತಮಗೆ ಪರಿಚಯ ಇರುವ ಗ್ಯಾಂಗ್ ಒಂದನ್ನ ಕರೆಸಿ ಹಲ್ಲೆ ಮಾಡಿ ಸುಲಿಗೆ ಮಾಡಿಸಿದ್ದಾರೆ. ಸದ್ಯ ಸ್ನೇಹಿತರ ಸುಪಾರಿ ಸುಲಿಗೆ ಬಗ್ಗೆ ಚಿಕ್ಕಜಾಲ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪೊಲೀಸರು ಇಬ್ಬರು ಸ್ನೇಹಿತರನ್ನ ಅರೆಸ್ಟ್ ಮಾಡಿದ್ದು ಸುಪಾರಿ ಗ್ಯಾಂಗ್ಗೆ ಬಲೆ ಬೀಸಿದ್ದಾರೆ. Ajay Gowda, crime bureau, guarantee news.